ಕ್ವಶನ್ ನಂಬರ್ ಫೈವ್ ಅಲ್ಲಿ ಏನ್ ಕೇಳಿದ್ದೀನಿ ಅಂದ್ರೆ Cost Price selling Price, ಕೊಂಡ ಬೆಲೆ ಮಾರಿದ ಬೆಲೆ, ಈ ಚಾಪ್ಟರ್ ಮೇಲೆ ತುಂಬಾ ಟಫೆಸ್ಟ್ ಪ್ರಾಬ್ಲಮ್ ಅಂದ್ರೆ ಈ ರೀತಿ ಬರ್ಬೋದು. ಈ ಕ್ವಶನ್ ಅಲ್ಲಿ ಏನ್ ಕೇಳಿದ್ದೇನೆ ಅಂದ್ರೆ ಒಂದು ಹುಡುಗ ನಾನೂರ ಐವತ್ತು ರೂಪಾಯಿಗೆ ಒಂದು ಬುಕ್ ನ ಮಾರಿದಾಗ ಟೆನ್ ಪರ್ಸೆಂಟ್ ಲಾಸ್ ಆಗಿದೆಯಂತೆ. ನಾನೂರ ಐವತ್ತು ರೂಪಾಯಿಗೆ ಬುಕ್ ನ ಮಾರಿದಾಗ ಟೆನ್ ಪರ್ಸೆಂಟ್ ಲಾಸ್ ಆಗಿದೆಯಂತೆ. ಆ ಹುಡುಗಂಗೆ ಟೆನ್ ಪರ್ಸೆಂಟ್ ಪ್ರಾಫಿಟ್ ಏನಾರ ಬೇಕಾದ್ರೆ ಆ ಬುಕ್ನ ಎಷ್ಟು ರೂಪಾಯಿ ಮಾರಬೇಕು ಅಂತ ಕೇಳಿದರೆ, ಆಯ್ತಾ? ಇದರಲ್ಲಿ ಎರಡು ಪಾರ್ಟ್ ಇದೆ. selling Price ಮತ್ತೆ ಪರ್ಸೆಂಟೇಜ್ ಲಾಸ್ ಕೊಟ್ಟಿರೋದ್ರಿಂದ ಫಸ್ಟ್ ಈ ಪಾರ್ಟ್ನ ಕಂಪ್ಲೀಟ್ ಮಾಡಿ, ಆಯ್ತಾ? ಈ ಪಾರ್ಟ್ನ ಕಂಪ್ಲೀಟ್ ಮಾಡಿದ್ರೆ Cost Price ಬರುತ್ತೆ. ಅದಾದ್ಮೇಲೆ Cost Price ತಗೊಂಡು ಇಲ್ಲಿ selling Price calculate ಮಾಡಿ, ಆಯ್ತಾ? ಫಾರ್ಮುಲಾ ನೋಡಿ, ಫಾರ್ಮುಲಾ selling Price formula, ಒಂದೇ ಫಾರ್ಮುಲಾ. ಇದೊಂದು ಫಾರ್ಮುಲಾ ಇಟ್ಕೊಂಡು ಪೂರ್ತಿ ಚಾಪ್ಟರ್ ಕಂಪ್ಲೀಟ್ ಮಾಡಿದ್ದೀನಿ, ಆಯ್ತಾ? ನೋಡಿ, selling Price ಕೆಳಗಡೆ ಹಂಡ್ರೆಡ್ ಬರ್ಕೊಳ್ಳಿ, ಮೇಲ್ಗಡೆ ಹಂಡ್ರೆಡ್ ಬರ್ಕೊಳ್ಳಿ, ಆಯ್ತಾ? ಬ್ರಾಕೆಟ್ ಹಾಕೊಳ್ಳಿ, ಇಂಟು Cost Price ಅಂತ ಹಾಕೊಳ್ಳಿ.